ದೇಶವೇ ಕಂಡು ಮತ್ತು ಕೇಳರಿಯದಂತಹ ಭಯಾನಕವಾದಂತಹ ಒಂದು ಸೆಕ್ಸ್ ಸ್ಕ್ಯಾಂಡಲ್ ಏನು ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ನಡೆದಿದೆ. ಪ್ರಮುಖ ರಾಜಕೀಯ ನಾಯಕೊಬ್ಬ ಇದರ ಕಿಂಗ್ ಪಿನ್. ಈ ಪತ್ರಿಕಾಗೋಷ್ಠಿಯ ಮೂಲಕ Karnataka ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹಿಸುವಂಥದ್ದು, ಈ ಪ್ರಕರಣದಲ್ಲಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಇದನ್ನ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಪೆನ್ ಡ್ರೈವ್ಗಳನ್ನ ನೋಡಿದಂತಹ ವ್ಯಕ್ತಿಗಳ ಪ್ರಕಾರ ಸರಿಸುಮಾರು 2900ರಷ್ಟು ಹೆಣ್ಣು ಮಕ್ಕಳ ಮೇಲೆ, ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ಬಳಸಿಕೊಂಡಿರುವಂಥ 2900ರಷ್ಟು ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ಬಳಸ್ಕೊಂಡಿರೋದು ಅಂತಂದ್ರೆ ಇದು ಒಂದು ಒಪ್ಪಿತ ಲೈಂಗಿಕ ಕ್ರಿಯೆ ಆಗಿರ್ಲಿಕ್ಕಿಲ್ಲ. ತನ್ನ ಅಧಿಕಾರ, ತನ್ನ ಹಣ ಇದನ್ನೆಲ್ಲವನ್ನ ಬಳಸಿಕೊಂಡು ಈ ಹೆಣ್ಣು ಮಕ್ಕಳ ಮೇಲೆ ಶೋಷಣೆ ಮಾಡಿ ಇದು ನಡೆದಿರುವಂಥದ್ದು. ಇದು ಅತ್ಯಂತ ಘೋರ ದುರಂತ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಲೈಂಗಿಕವಾಗಿ ಬಳಸಿಕೊಂಡ ಆ ಒಂದು ಅದನ್ನು ಕೂಡ ಸ್ವತಃ ಆ ನಾಯಕನೇ ವಿಡಿಯೋ ಮಾಡಿರುವ ಇದು ಅತ್ಯಂತ ಘೋರವಾದಂತ ಒಂದು ಅಪರಾಧ. ಯಾಕೆ ಇದನ್ನ ಮಾಡಿರ್ತಾರೆ ಅಂತಂದ್ರೆ, ಆ ವಿಡಿಯೋನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಪುನಃ ಪುನಃ ಅವ್ರನ್ನ ಲೈಂಗಿಕ ಶೋಷಣೆಗೆ ಒಳಪಡಿಸುವಂತಹ ಕೆಲಸ ಅಥವಾ ಬ್ಲಾಕ್ ಮೇಲ್ ಮಾಡಿ ಬೇರೆ ಬೇರೆ ಇವರ ಕೆಲಸಗಳಿಗೆ ಬಳಸಿಕೊಳ್ಳುವಂಥ ಕೆಲಸವನ್ನು ಮಾಡಿರ್ಬೋದಾದಂಥ ಸಾಧ್ಯತೆಗಳಿದೆ. ನೀವು ಯೋಚನೆ ಮಾಡಿ, ಇದನ್ನ ಭಾರತದ ಅತಿದೊಡ್ಡ ಲೈಂಗಿಕ ಒಂದು ಹಗರಣ ಅಂತ ಯಾಕೆ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಇದು ಸರಿಸುಮಾರು 3000 ಕುಟುಂಬಗಳ ವಿಷಯ. ಹಾಗಾಗಿ ಇವತ್ತು Karnataka ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಇದನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ತನಿಖೆ ಮಾಡಬೇಕು. ಈಗ ಇತ್ತೀಚೆಗೆ ಕೆಲವು ಬಿಡಿ ಘಟನೆಗಳು ನಡೆದಾಗ, ಉದಾಹರಣೆಗೆ ಹುಬ್ಬಳ್ಳಿಯ ನೇಹಾ ಎಂಬ ಹೆಣ್ಣು ಮಗಳ ಒಂದು ಕೊಲೆ, ಅದನ್ನು ನಾವು ಈಗಾಗಲೇ ನಮ್ಮ ಪಕ್ಷ ಖಂಡಿಸಿದೆ. ತಮಗೆಲ್ಲರಿಗೂ ಗೊತ್ತಿದೆ, ಪ್ರೇಮ ವೈಫಲ್ಯನಾದ ಒಬ್ಬ ವಿಕೃತ ಮನುಷ್ಯ ಮಾಡಿದಂತ ಒಂದು ಕೃತ್ಯ. ಆ ವಿಷಯವನ್ನ ಇಟ್ಟುಕೊಂಡು ಬಿಜೆಪಿ ಮತ್ತು ಸಂಘ ಪರಿವಾರ ಇಡೀ ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡುವಂತಹ ಕೆಲಸವನ್ನ ಆ ಘಟನೆಯ ಮೂಲಕ ಮಾಡಿದ್ದಾರೆ. ಬಿಜೆಪಿ ಅನ್ನುವಂಥದ್ದು ಅವರ ಹುಟ್ಟುಗುಣ ಮತ್ತು ಕೆಟ್ಟ ಗುಣ, ಶವದ ಮೇಲೆ ರಾಜಕೀಯ ಮಾಡುವಂಥದ್ದು ಇದು ಹೊಸದೇನಲ್ಲ. ಕಾಂಗ್ರೆಸ್ ಕೂಡ ತಾನೇನು ಕಡಿಮೆ ಇಲ್ಲ ಅಂತ ಹೇಳಿ ಈ ಪ್ರಕರಣದಲ್ಲಿ ಸಾಂತ್ವನ ಹೇಳಲಿಕ್ಕೆ, ಹೇಳಿಕೆಗಳನ್ನು ಹೇಳಲಿಕ್ಕೆ ಎಲ್ಲ ನಾಯಕರು, ಕೇಂದ್ರದ ಕಾಂಗ್ರೆಸ್ನ ಹಿರಿಯ ಮುಖಂಡ ಸುರ್ಜಿವಾಲೆ ಸೇರಿದಂತೆ, ನಾವು ಸಾಂತ್ವನ ಹೇಳಬೇಡಿ, ಹೋಗಬೇಡಿ ಅಂತ ಹೇಳಿಲ್ಲ. ಅದು ಒಂದು ಮಾನವೀಯ ಧರ್ಮ. ಆದರೆ ಮೈಸೂರಿನ ಮೇಟಗಳ್ಳಿಯ ರುಕ್ಸಾನಾಳನ್ನ ಪ್ರದೀಪ್ ಎಂಬ ಯುವಕ ಅವರು ಬಳಸಿಕೊಂಡು ಒಂದು ಅನೈತಿಕ ಒಂದು ಸಂಬಂಧವನ್ನು ಇಟ್ಟುಕೊಂಡು ಒಂದು ಮಗುವಾದ ನಂತರ ತನ್ನನ್ನು ಮದುವೆ ಆಗುವ ಅನ್ನುವಂಥ ಒತ್ತಡ ಮಾಡಿದ ಅನ್ನೋ ಕಾರಣಕ್ಕೆ ಆ ಹೆಣ್ಣು ಮಗಳನ್ನ ಕೊಂದು ಸುಟ್ಟು ಹಾಕಿ ಆ ಮಗುವನ್ನ ಬಿಸಾಡಿದಂಥ ಘಟನೆ ಈ ರಾಜ್ಯದಲ್ಲಿ ಎಲ್ಲರೂ ನೋಡಿದ್ದಾರೆ. ಈ ಘಟನೆಯ ಬಗ್ಗೆ ಈ ಬಿಜೆಪಿಯ ಒಬ್ಬನೇ ಒಬ್ಬ ನಾಯಕ ಮಾತಾಡ್ತಾ ಇಲ್ಲ, ಒಬ್ಬನೇ ಒಬ್ಬ ಸಂಘ ಪರಿವಾರದ ನಾಯಕ ಮಾತಾಡ್ತಾ ಇಲ್ಲ. ನೇಹಾಳಿಗೆ ಆದಂತ ಅನ್ಯಾಯವೇ, ನೇಹಾಳ ಕುಟುಂಬಕ್ಕೆ ಆದಂತ ನೋವೇ, ಕಣ್ಣೀರೇ ರುಕ್ಸಾನಾಳ ಕುಟುಂಬ ಆಗಿರುವಂತ ಒಬ್ಬ ಕಾರ್ಮಿಕಳು ಅವಳು. ಆದ್ರೆ ಯಾರಿಗೂ ಕೂಡ ರುಕ್ಸಾನ ಒಂದು ವೋಟ್ ಬ್ಯಾಂಕ್ ಆಗಿ ಅವರಿಗೆ ಅನಿಸೋದಿಲ್ಲ. ರುಕ್ಸಾನಳಿಗೆ ನ್ಯಾಯ ಒದಗಿಸಲಿಕ್ಕೆ ಸಿದ್ದರಾಮಯ್ಯನವರು ಮಾತಾಡೋದಿಲ್ಲ, DK Shivakumar ಮಾತಾಡೋದಿಲ್ಲ, ಸುರ್ಜಿವಾಲಾ ಮಾತಾಡೋದಿಲ್ಲ, ಯಾವ ಕಾಂಗ್ರೆಸ್ಸಿನ ನಾಯಕನು ಕೂಡ ರುಕ್ಸಾನಳಿಗೆ ನ್ಯಾಯ ಬೇಕು. ರುಕ್ಸಾನಳ ಕೇಸನ್ನ ನಾನು ಮಾನ್ಯ ಸಿದ್ದರಾಮಯ್ಯನವರಿಗೆ ಕೇಳ್ತೇನೆ. ನೇಹಾ ಕೊಲೆ ಪ್ರಕರಣವನ್ನ CIDಗೆ ಕೊಡೋದಾದ್ರೆ ಸಿದ್ದರಾಮಯ್ಯನವರೇ, ಯಾಕೆ ರುಕ್ಸಾನಳ ಪ್ರಕರಣನ CID ಕೊಡೋದಿಲ್ಲ? ನಿಮ್ಮ ನಾಯಕ ಸುರ್ಜಿವಾಲ ಹೇಳ್ತಾನೆ, 90 ದಿವಸದಲ್ಲಿ ನೇಹಾಳ ಆರೋಪಿಗೆ ಗಲ್ಲು ಶಿಕ್ಷೆ ಕೊಡಿಸ್ತೀವಿ ಅಂತ. ಕೊಡಿಸಿ. ಆದ್ರೆ ರುಕ್ಸಾನಾಳನ್ನ ಕೊಂದಂತ, ಅಂದ್ರೆ ಸುಟ್ಟು ಕೊಂದಂತ, ಆ ಮಗುವನ್ನ ಬಿಸಾಡಿ ಹೋದಂತಹ ಆ ವ್ಯಕ್ತಿಯ ಬಗ್ಗೆ ಯಾವ ತನಿಖೆ ಇದೆ ಇಲ್ಲಿ? ಅವರಿಗೆ ಏನು ಗಲ್ಲು ಶಿಕ್ಷೆ, ಇದನ್ನು ಯಾಕೆ ಮಾತಾಡ್ತಾ ಇಲ್ಲ? ಅಂದ್ರೆ ಬಿಜೆಪಿ ಸಂಘ ಪರಿವಾರದ ದಾಟಿಯಲ್ಲೇ ಕಾಂಗ್ರೆಸ್ ಮಾತಾಡ್ತಾ ಇರುವಂಥದ್ದು ಇದು ಈ ನಾಡಿನ ದುರಂತ ಅಂತ ನಾನು ಹೇಳ್ತೇನೆ. ಹಾಗಾಗಿ ಇನ್ನು ಬಿಜೆಪಿಯ ನಾಯಕರು ಮೋದಿಯವರು ಕೂಡ ಇಲ್ಲಿ ಮಾಂಗಲ್ಯದ ಬಗ್ಗೆ, ಮಾಂಗಲ್ಯ ಕಿತ್ಕೊಳ್ತಾರೆ ಅನ್ನೋ ವಿಚಾರ ಮಾತಾಡ್ತಾರೆ. ನಿಮ್ಮ ಹೆಣ್ಣು ಮಕ್ಕಳಿಗೆ karnataka ದಲ್ಲಿ ಸೇಫ್ ಇಲ್ಲ ಅಂತ ಮಾತಾಡೋರು ಮಾನ್ಯ ಮೋದಿಯವರು ಮತ್ತು ಬಿಜೆಪಿ ನಾಯಕರು. ನಾನು ಕೇಳುವಂಥದ್ದು, ಸರಿಸುಮಾರು 2900 ಹೆಣ್ಣು ಮಕ್ಕಳ ಮೇಲೆ, ಅವರ ಜೀವನದ ಮೇಲೆ ನಡೆದಂತ ಈ ದುರ್ಘಟನೆ ಇದೆಯಲ್ಲ, ಇದು ಮುಂದೆ ಏನೆಲ್ಲ ಅನಾಹುತಗಳಾಗ್ತದೆ, ಅದಕ್ಕೆ ಅದ್ರ ಬಗ್ಗೆ ಯಾಕೆ ನೀವು ಪ್ರಶ್ನೆ ಮಾಡೋದಿಲ್ಲ? ಎಲ್ಲಿ ಎಲ್ಲಿ ಬಿಲದಲ್ಲಿ ಅಡಗಿಕೊಂಡಿದ್ದಾರೆ ಬಿಜೆಪಿಯ ನಾಯಕರು? ನೇಹಾ ಕೊಲೆ ಪ್ರಕರಣವನ್ನ ಒಬ್ಬ ಆರೋಪಿ ಒಬ್ಬ ಮುಸ್ಲಿಂ ಎನ್ನುವ ಕಾರಣಕ್ಕೆ ಇಡೀ ರಾಜ್ಯದಲ್ಲಿ ಚುನಾವಣೆಗೋಸ್ಕರ, ಮತಕ್ಕೋಸ್ಕರ, ನೀವು ರಾಜಕೀಯ ಧ್ರುವೀಕರಣಕ್ಕೋಸ್ಕರ ಓಟ್ನ ಪೋಲರೈಸೇಷನ್ ಮಾಡ್ಕೊಂಡು ಬಳಸ್ಕೊಂಡ್ರಲ್ಲ, ನಿಮ್ಮಂತಹ ನೀಚರು ಈ ಪ್ರಪಂಚದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬಳು ಹೆಣ್ಣು ಮಗಳ ಕೊಲೆಯನ್ನ ರಾಜಕೀಯವಾಗಿ ಬಳಸಿಕೊಳ್ಳುವ ನಿಮ್ಮ ನೀಚತನದ ಪರಮಾವಧಿ ಇದೆಯಲ್ಲ, ಇದು ಯಾವ ನಾಗರಿಕ ಸಮಾಜ ಕೂಡ ನಿಮ್ಮನ್ನ ಕ್ಷಮಿಸಲ್ಲ ಅಂತ ಹೇಳ್ತೀನಿ.
ಅದನ್ನು ಒಂದು ಧರ್ಮಕ್ಕೆ ಸೀಮಿತ ಮಾಡಿಕೊಂಡು ಮಾಡಿರುವಂಥದ್ದು. ಆದರೆ ನಿಮಗೆ ಮೈಸೂರಿನಲ್ಲೇ ನಡೆದಂಥ ರುಕ್ಸಾನ ಕೊಲೆ ಪ್ರಕರಣ, ಯದುವೀರವರು ಯಾರ ಎಲ್ಲ ಕ್ಯಾಂಡಿಡೇಟ್ಗಳಿದ್ದಾರೆ, ನಾಯಕರುಗಳಿದ್ದಾರೆ, ನೇಹ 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 ಅಂತ ಹೇಳ್ತಾರೆ. ನಿಮ್ಮ ಮೈಸೂರಲ್ಲಿ ಮೇಟ್ಗಳಲ್ಲಿ ನಡೆದ ರುಕ್ಸಾನ ಮನೆಗೆ ಯಾರು ಹೋಗಿದ್ರಿ ಸ್ವಾಮಿ? ಯಾರು ಆ ಬಗ್ಗೆ ತನಿಖೆಗೆ ಆಗ್ರಹಿಸಿದಿರಿ? ಈ ರೀತಿಯ ತಾರತಮ್ಯ ಸಮಾಜದಲ್ಲಿ ಒಳ್ಳೇದಲ್ಲ ಅನ್ನೋ ವಿಚಾರವನ್ನು ಹೇಳ್ತಾ, ಈ ಪೆನ್ಡ್ರೈವ್ ಪ್ರಕರಣ ಏನು, ಈಗಾಗಲೇ ಯಾರು ವ್ಯಕ್ತಿ ಇದನ್ನು ಸಂಶಯಾಸ್ಪದವಾದ ಅವರು ಆಲ್ರೆಡಿ ಕೋರ್ಟ್ನಿಂದ ಇಂಜೆಕ್ಷನ್ ತಂದಿರುವಂಥದ್ದು. ಇಂಜೆಕ್ಷನ್ ತಂದಿರುವಂಥದ್ದು ಆ ಸಿಡಿಗಳನ್ನ ಆ ಲೈಂಗಿಕವಾಗಿ ಏನು ಅದಕ್ಕೆ ಇದೆ ಪೆನ್ಡ್ರೈವ್, ಅದನ್ನ ಏನು ಪೆನ್ಡ್ರೈವ್ ಅನ್ನ ಅದನ್ನ ಪ್ರಸಾರ ಮಾಡಬಾರದು ಅಂತ ಹೇಳಿ ನಾನು ಸ್ಪಷ್ಟಪಡಿಸ್ತೇನೆ ನಮ್ಮ ಮಾಧ್ಯಮ ಮಿತ್ರರಿಗೆ. ಆ ವಿಡಿಯೋವನ್ನ ಪ್ರಸಾರ ಮಾಡಬಾರದು ಅಂತ ಮಾತ್ರ ಇಂಜೆಕ್ಷನ್ ತಂದಿರುವಂಥದ್ದು. ಆದರೆ ಉಳಿದಂಥ ವಿಚಾರಗಳು ಅದನ್ನು ತನಿಖೆ ಮಾಡಿಸುವಂಥ ವಿಚಾರದಲ್ಲಿ ನಾವು ಯಾರ ಹೆಸರನ್ನು ಇಲ್ಲಿ ಹೇಳಲಿಲ್ಲ. ಸ್ವಯಂ ಪ್ರೇರಿತ ದೂರು ದಾಖಲೆ ಮಾಡಿಕೊಂಡು ಉನ್ನತ ಮಟ್ಟದ ತನಿಖೆ ನಡೀಬೇಕು. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದುರಂತ ಆಗ್ತದೆ. ಯಾಕಂದ್ರೆ ನಾನು ಆ ವಿಡಿಯೋ ನೋಡಿಲ್ಲ. ಆ ವಿಡಿಯೋ ನೋಡಿದಂಥ ಜನರ ಹತ್ರ ನಾನು ಮಾತಾಡಿದ್ದೇನೆ. ಅವ್ರು ಹೇಳಿರುವಂಥದ್ದು ಮಧ್ಯವಯಸ್ಕ ಮಹಿಳೆಯರನ್ನ, ವಿವಾಹಿತ ಮಹಿಳೆಯರನ್ನ ಕೂಡ ಇದರಲ್ಲಿ ಬಳಸ್ಕೊಂಡಿದ್ದಾರೆ, ಕಾರ್ಮಿಕ ಮಹಿಳೆಯರನ್ನು ಕೂಡ ಬಳಸ್ಕೊಂಡಿದ್ದಾರೆ. ಇಲ್ಲಿ ಇದು ಈಗಾಗಲೇ ಏನಾಗಿದೆ ನಿಮ್ಗೆ ಗೊತ್ತಿದೆ, ಎಲ್ಲರೂ ನೀವು ವರದಿಗಾರರು. ಹಾಸನದಲ್ಲಿ ಎಲ್ಲ ಕಡೆ ಪೆನ್ಡ್ರೈವ್ ಹಂಚಿರುವಂಥದ್ದು ಅಥವಾ ಜನರ ಸಾರ್ವಜನಿಕರಿಗೆ ಕೈಗೆ ಸಿಗುವಂತೆ ಮಾಡಿರುವಂಥದ್ದು, ಇದನ್ನು ಕೂಡ ನಾನು ಖಂಡಿಸ್ತೇನೆ. ಯಾರು ಈ ಕೆಲಸವನ್ನ ಮಾಡಿದರೆ ನಿಮ್ಮ ರಾಜಕೀಯಕ್ಕೋಸ್ಕರ, ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ನೀವು ಏನು ಪೆನ್ಡ್ರೈವ್ಗಳನ್ನು ಪಾರ್ಕ್ನಲ್ಲಿ ಅಲ್ಲಿ ಇಲ್ಲಿ ಸಾರ್ವಜನಿಕರ ಸ್ಥಳದಲ್ಲಿ ಇಟ್ಟು ನೀವು ಮಾಡಿದರಲ್ಲ, ಇದು ನೀಚಾತಿ ನೀಚ ಕ್ರಿಯೆ. ಇಲ್ಲಿ ನಿಮಗೆ ರಾಜಕೀಯವಾಗಿ ವಿರುದ್ಧ ಇರ್ಬೋದು, ಆದರೆ ಆ ಅಸಹಾಯಕ ಆ ಹೆಣ್ಣು ಮಕ್ಕಳಿದಾರಲ್ಲ, ಅವರ ಬಾಳಿನಲ್ಲಿ ನಾಳೆ ಏನಾಗ್ಬೋದು, ಅವರ ಕುಟುಂಬಕ್ಕೆ, ಅವರ ಪತಿಯಂದಿರಿಗೆ, ಅವರ ತಂದೆ ತಾಯಿಗಳಿಗೆ ಇದು ಗೊತ್ತಾದ ಇದು ತಲುಪಿದ್ರೆ ಅವರ ಕುಟುಂಬದಲ್ಲಿ ಏನೆಲ್ಲ ಆಗ್ಬೋದು ಅಂತ ಆ ಕನಿಷ್ಠವಾದಂತಹ ಒಂದು ಪ್ರಜ್ಞೆ ಇದ್ದಿದ್ರೆ, ಈ ಯಾವ ರಾಜಕೀಯ ನಾಯಕರು ಇದನ್ನ ಪಾರ್ಕ್ನಲ್ಲಿ ಅಲ್ಲಿ ಇಲ್ಲಿ ಬಿಸಾಡಿ ಸಾರ್ವಜನಿಕರ ಕೈಗೆ ಸಿಗುವಂತೆ ಮಾಡಿದ್ರಲ್ಲ, ಅದು ನೀವೆಷ್ಟು ಈ ವ್ಯಕ್ತಿ ಮಾಡಿದಂಥ ವ್ಯಕ್ತಿ ಎಷ್ಟು ಘೋರ ಅಪರಾಧ ಮಾಡಿದನೋ, ನೀವು ಆ ಪೆನ್ ಡ್ರೈವ್ ಅನ್ನು ಸಾರ್ವಜನಿಕರಿಗೆ ಸಿಗುವಾಗ ಮಾಡಿರುವಂಥ ಅಷ್ಟೇ ಘೋರವಾದಂಥ ಒಂದು ಮಾಡಿರುವಂಥ ಕೆಲಸ. ಹಾಗಾಗಿ ಈ ಎರಡೂ ವಿಚಾರಗಳು ತನಿಖೆ ಆಗಬೇಕು. ಒಂದು, ಈ ವ್ಯಕ್ತಿ ಮಾಡಿರುವಂಥ ಇದನ್ನ ತನಿಖೆ ಮಾಡಿ, ಸ್ವಯಂ ಪ್ರೇರಿತ ತನಿಖೆ ಮಾಡಿ ಅವರಿಗೆ ಶಿಕ್ಷೆ ಒದಗಿಸಬೇಕು, ಆ ಕುಟುಂಬಗಳಿಗೆ, ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ಒದಗಿಸಬೇಕು. ಅದೇ ರೀತಿ ಯಾರು ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೋಸ್ಕರ ಚುನಾವಣೆ ಸಂದರ್ಭದಲ್ಲಿ ಇದನ್ನ ಸಾರ್ವಜನಿಕರಿಗೆ ಸಿಗುವಂತೆ ಮಾಡಿದ್ರಲ್ಲ, ಆ ವ್ಯಕ್ತಿಗಳಿಗೂ ಕೂಡ ಇದರಲ್ಲಿ ಶಿಕ್ಷೆ ಆಗಬೇಕು. ಯಾಕಂದ್ರೆ ಇದು ಹೆಣ್ಣು ಮಕ್ಕಳ ಗೌರವದ, ಅಂದ್ರೆ ಯಾವುದೋ ಒತ್ತಡಕ್ಕೆ ಮಣಿದೋ ಅಥವಾ ಬ್ಲಾಕ್ ಮೇಲ್ಗೆ ಮಣಿದೋ ಯಾವ್ಯಾವುದೋ ಕಾರಣಕ್ಕೆ ಈ ಹೆಣ್ಣು ಮಕ್ಕಳು ಈ ಒಂದು ಇದಕ್ಕೆ ಆಮಿಷಕ್ಕೆ ಬಲಿಯಾಗಿರ್ಬೋದು, ಅವ್ರನ್ನ ಶೋಷಣೆ ಮಾಡಿರ್ಬೋದು, ಬ್ಲಾಕ್ ಮೇಲ್ ಮಾಡಿರ್ಬೋದು. ಆದರೆ ಇದೆಲ್ಲ ಹೊರಗಡೆ ಬಂದ ನಂತರ, ಈಗಾಗಲೇ ಹೊರಗಡೆ ಬಂದಿದೆ, ಆದ ನಂತರ ಅವರ ಕುಟುಂಬದಲ್ಲಿ ಆಗುವಂಥ ಅಲ್ಲೋಲ ಕಲ್ಲೋಲಗಳ ಆ ಕನಿಷ್ಠ ಅದರ ಬಗ್ಗೆ ಯೋಚನೆಯನ್ನು ಮಾಡಿದ್ದೀರಾ? ಹಾಗಾಗಿ ತಮ್ಮ ಮಾಧ್ಯಮದ ಮೂಲಕ ಇಲ್ಲಿ ಮನವಿ ಮಾಡಿಕೊಳ್ಳುವಂತ ಇರುವಂಥದ್ದು, ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಸ್ವಲ್ಪನಾದರೂ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದ್ರೆ, ನೀವು ಹೆಣ್ಮಕ್ಳಿಗೆ ಗೌರವ ಇದೆ ಅಂತ ಹೇಳಿ ಗೃಹಲಕ್ಷ್ಮಿ, ಬಸ್ ಫ್ರೀ ಅದು ಇದು ಕೊಟ್ಟಿದ್ದೀರಿ, ಆದರೆ ನಿಮಗೆ ಆ ಗೌರವ ಇದ್ರೆ ಇದನ್ನು ಸಂಪೂರ್ಣವಾಗಿ ಒಂದು ಉನ್ನತ ಮಟ್ಟದ ತನಿಖೆ ಸ್ವಯಂ ಪ್ರೇರಿತವಾಗಿ ದಾಖಲಿಸ್ಕೊಳ್ಬೇಕು. ಇನ್ನು ಯಾರು ಕಂಪ್ಲೇಂಟ್ ಕೊಡಲಿಲ್ಲ ಅಂತ ಹೇಳೋದು ಬೇಡ. ದಯವಿಟ್ಟು ಮಾನ್ಯ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು ಯಾರು ಕಂಪ್ಲೇಂಟ್ ಕೊಡಲಿಲ್ಲ, ನಾವು ಮಾಡೋಕ್ಕಾಗಲ್ಲ ಅಂತ ಈ ರೀತಿಯ ಕ್ಷುಲ್ಲಕವಾದ ಉತ್ತರವನ್ನು ನಾವು ನಿರೀಕ್ಷೆ ಮಾಡೋದಿಲ್ಲ. ಸ್ವಯಂ ಇಡೀ ಇಡೀ ಬಹುಶಃ ಪ್ರಪಂಚದಲ್ಲೇ ಇರ್ಬೋದು ದೊಡ್ಡದಂತ ದೊಡ್ಡ ಲೈಂಗಿಕ ಹಗರಣ, ಲೈಂಗಿಕ ಹಗರಣ ಮಾತ್ರ ಅಲ್ಲ, ಅದು ಎಲ್ಲವೂ ಕೂಡ ವಿಡಿಯೋ ಚಿತ್ರೀಕರಣ ಮಾಡಿರುವಂಥದ್ದು. ಹಾಗಾಗಿ ಇದನ್ನು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ತಪ್ಪಿತಸ್ಥರಿಗೆ ಒಂದು ಶಿಕ್ಷೆ ಆಗಬೇಕು ಅನ್ನುವಂಥ ನಾಗರಿಕ ಸಮಾಜ ಬಯಸ್ತದೆ. ಇಂಥ ಘಟನೆಗಳು ನಡಿಬಾರದು. ಎಂತಹ ವಿಕೃತ ಮನಸ್ಸು ನೋಡಿ ಆ ವ್ಯಕ್ತಿದು. ಒಪ್ಪಿತನೋ ಅಲ್ವೋ ಅದು ಬೇರೆ ವಿಚಾರ, ಆದರೆ ಅದನ್ನು ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಈ ರೀತಿ ಆಗ ದುರಂತ ಮಾಡಿರುವಂಥದ್ದು ಅತ್ಯಂತ ಅನ್ಯಾಯ. Social Democratic Party of India ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದೆ ಮತ್ತು ಖಂಡನೆಯನ್ನ ಮಾಡ್ತಾ ಇದೆ. ಇದು ಉನ್ನತ ಮಟ್ಟದ ತನಿಖೆ ಆಗೋರ್ಗೆ ನಾವು ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಗಂಭೀರವಾಗಿ ಇದನ್ನ ಪ್ರಕರಣ ಇದನ್ನು ತಗೊಳ್ಳದೆ ಹೋದರೆ ಮುಂದೆ ನಾವು ಮುಖ್ಯಮಂತ್ರಿಗಳ ಮನೆಗೆ, ಹೋಮ್ ಮಿನಿಸ್ಟರ್ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೀವಿ. ಎಲ್ಲಿ ಇಡೀ karnataka ರಾಜ್ಯ ಸರ್ಕಾರದ ಮಂತ್ರಿಗಳ ಮನೆಗಳ ಮೇಲೆ, ಅವ್ರ ಮನೆ ಹತ್ರ ನಾವು ಮುತ್ತಿಗೆ ಹಾಕ್ತೀವಿ. ಒಂದು ಉಗ್ರವಾದಂಥ ಹೋರಾಟವನ್ನ ನಾವು ಮಾಡೇ ಮಾಡ್ತೇವೆ. ಆ ಹೆಣ್ಣು ಮಕ್ಕಳಿಗೆ ಅವರಿಗೆ ನ್ಯಾಯ ಒದಗಿಸುವಂಥ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ನಮ್ಮ ಪತ್ರಿಕಾಗೋಷ್ಠಿಯ ಮೂಲಕ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
Sir,
ಇಲ್ಲಿವರೆಗೆ ಯಾವುದೇ ದೂರು ದಾಖಲಾಗಿಲ್ಲ.
2900 ಮಹಿಳೆಯರ ಮೇಲೆ ಕಿರುಕುಳ ಆಗಿದೆ ಅಂತಿದ್ರಿ.
ಹೌದು, ಒಂದೇ ಒಂದು ದೂರನ್ನು ದಾಖಲಾಗಿಲ್ಲ.
ಒಂದೇ ಒಂದು ದೂರು ದಾಖಲೆ.
ಬಹುಶಃ ಈ ವಿಡಿಯೋ ರೆಕಾರ್ಡಿಂಗ್ ಕೂಡ ಇದೇ ಕಾರಣಕ್ಕೆ ಆಗಿರ್ಬೋದು ಅಂತೇಳಿ, ನಾಳೆ ಆ ಹೆಣ್ಣು ಮಕ್ಕಳು ದೂರೇನಾದರೂ ದಾಖಲಿಸಿದ್ರೆ ಅಂಥೇಳಿ ಅದನ್ನ ಒಂದು ಅವ್ರನ್ನ ಬ್ಲಾಕ್ ಮೇಲ್ ಮಾಡೋಕ್ಕೋಸ್ಕರ ಬಹುಶಃ ವಿಡಿಯೋ ರೆಕಾರ್ಡ್ ಮಾಡಿರ್ಬೋದು ಅಂತ. ಯಾಕಂದರೆ ಮರ್ಯಾದಸ್ಥ ಹೆಣ್ಣುಮಕ್ಕಳು ಯಾವುದೋ ಒತ್ತಡಕ್ಕೆ ಮಣಿದು ಯಾವುದೋ ಬ್ಲಾಕ್ ಮೇಲ್ಗೆ ಒಳಗಾಗಿ ಈ ಒಂದು ಇದರಲ್ಲಿ ಈ ಟ್ರ್ಯಾಪ್ನಲ್ಲಿ ಸಿಕ್ಕಾಕೊಂಡಿರ್ತಾರೆ. ಮರ್ಯಾದಾ ವಿಷಯ ಇರ್ತದೆ. ಹಾಗಾಗಿ ಅದನ್ನು ಬಹಿರಂಗಗೊಳಿಸೋಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಅವ್ರ ಜೀವನ ಅಲ್ಲೋಲ ಕಲ್ಲೋಲ ಆಗ್ತದೆ, ಅವ್ರಿಗೆ ಆ ಜೀವನ ನರಕ ಆಗ್ಬಿಡ್ತದೆ. ಹಾಗಾಗಿ ದೂರು ದಾಖಲಿಸ್ಕಿಲ್ಲ. ಆದರೆ ಸರ್ಕಾರಕ್ಕೆ ಜವಾಬ್ದಾರಿ ಇದೆಯಲ್ಲ, ಸರ್ಕಾರ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸ್ಕೊಂಡು ಇವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಒಂದು ಕೆಲಸ ಆಗಬೇಕಾಗ್ತದೆ. ತನಿಖೆ ನಡೆಸ್ಬೋದಲ್ಲ, ಎಷ್ಟೋ ತನಿಖೆಗಳನ್ನು ನಡೆಸ್ತಾರೆ, ಇದನ್ನು ನಡೆಸಿ. ಆ ವಿಡಿಯೋದಲ್ಲಿ ನೋಡಿದಂಥ ಅವ್ರು ಹೇಳಿರುವಂಥ ಒಬ್ಬ ಮಧ್ಯವಯಸ್ಕ ಹೆಣ್ಣು ಮಗಳು ಕೈ ಮುಗಿದು ಬೇಡ್ಕೊಳ್ತಾರಂತೆ, ಬೇಡ ಬೇಡ ಇದನ್ನೆಲ್ಲ ಮಾಡಬೇಡಿ, ವಿಡಿಯೋ ರೆಕಾರ್ಡ್ ಮಾಡಬೇಡಿ ಅಂತ. ಆದರೂ ಕೂಡ ಬಿಡದಲ್ಲೇ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಇದು ದೊಡ್ಡ ಒಂದು ದುರಂತಮಯವಾದ ಒಂದು ಘಟನೆ ನಮ್ಮ karnataka ರಾಜ್ಯದಲ್ಲಿ. ನಮ್ಮ karnataka ರಾಜ್ಯದ ಗೌರವವನ್ನು ಮಣ್ಣು ಪಾಲು ಮಾಡಿದ್ದಾರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು. ಹಾಗಾಗಿ ಇದು, ಮತ್ತು ನಾನು ಈ ಒಂದು ವಿಚಾರದಲ್ಲಿ ಮಹಿಳಾ ಆಯೋಗಗಳು ಯಾಕೆ ಸುಮ್ಮನಾಗಿದೆ ಮಹಿಳಾ ಆಯೋಗಗಳು ಅಂತ ಗೊತ್ತಿಲ್ಲ. ಮಹಿಳಾ ಸಂಘಟನೆಗಳು, ಮಹಿಳಾ ಆಯೋಗಗಳು ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು ಮತ್ತು ಪ್ರಜ್ಞಾವಂತ ಜನತೆ ಕೂಡ ಇದನ್ನು ಪ್ರಶ್ನೆ ಮಾಡುವಂತಹ ಕೆಲಸವನ್ನು ಮಾಡಬೇಕು. ಈಗ ಏನು ಮಾಡಿದ್ದಾರೆ, ನಮ್ಮ ಪತ್ರಕರ್ತ ಮಿತ್ರರಿಗೆ ನಾನು ಹೇಳುವಂಥದ್ದು, ಒಂದು ಭಯ ಹುಟ್ಟಿಸ್ಬಿಟ್ಟಿದ್ದಾರೆ. ಏ ಸ್ಟೇ ಇದೆ, ಏ ಇಂಜೆಕ್ಷನ್ ಇದೆ ಅಂಥೇಳಿ ಮಾತಾಡೋಕ್ಕೆ ಬಿಡೋದಿಲ್ಲ. ನಾನು ಹೇಳಿದಲ್ಲ, ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇನೆ, ಇಂಜೆಕ್ಷನ್ ಇರುವಂಥದ್ದು ಆ ವಿಡಿಯೋಗಳನ್ನು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಬಾರ್ದು ಅಂತ ಅಷ್ಟೇ, ಅವರ ಹೆಸರುಗಳನ್ನ ಎಳೆದು ತರಬಾರ್ದು ಅಂತ ಅಷ್ಟೇ. ಉಳಿದಂಥದ್ದು ತನಿಖೆಗಿರ್ಬೋದು, ಬೇರೆ ವಿಚಾರಗಳಿರ್ಬೋದು, ಚರ್ಚೆ ಮಾಡೋದ್ರಲ್ಲಿ ಸಾರ್ವಜನಿಕರು, ಮೀಡಿಯಾದವರು ಯಾವುದೇ ತಪ್ಪಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟೆ.
ಸರ್, ಈ ರುಕ್ಸಾನ ಕೇಸ್ ಯಾವಾಗ ಆಗಿದ್ದು ಸರ್?
ರುಕ್ಸಾನಾ ಕೇಸ್ ಆಗಿ ಕೂಡ ಸರಿಸುಮಾರು ಒಂದೂವರೆ ತಿಂಗಳಾಗಿರ್ಬೋದು, ಒಂದೂವರೆ ತಿಂಗಳಾಗಿರ್ಬೋದು. ನಾವು ಅದನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ, ಅವರ ಪೋಷಕರನ್ನ ನಾವು ಭೇಟಿಯಾಗಿದ್ದೇವೆ, ಆ ಕೇಸ್ಗಳನ್ನು ಕೂಡ ನಾವು ಫಾಲೋ ಮಾಡ್ತಾ ಇದ್ದೇವೆ.
ಜೈಲಲ್ಲಿದ್ದಾರೆ, ತುಮಕೂರು ಜೈಲಲ್ಲಿದ್ದಾರೆ.
ಅಲ್ಲ, ಸಿಎಂ ಇದ್ರ ಬಗ್ಗೆ ಈಗ ಮಾತಾಡ್ತಾ ಇದಾರಲ್ಲ ಅಂತ ರುಕ್ಸಾನ ಕೇಸ್ ಬಗ್ಗೆ.
ನಾವು ಆಗಲೇ ಮಾತಾಡಿದ್ವಿ. ಆ ಸಂದರ್ಭ ಯಾವಾಗ ಗೊತ್ತಾಯಿತು ತಕ್ಷಣ ನಾವು ಅವರ ಮನೆಗೆ ನಮ್ಮ ಜಿಲ್ಲಾ ನಿಯೋಗ ಭೇಟಿ ಕೊಟ್ಟು, ನಮ್ಗೆ ಗೊತ್ತಾದ ತಕ್ಷಣ ನಾವು ಭೇಟಿ ಕೊಟ್ಟು ಅದರ ಪೂರ್ವಾಪರಗಳನ್ನು ವಿಚಾರಿಸಿ ಆ ತನಿಖೆಗೆ ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ಅವತ್ತೇ ನಾವು ಹೇಳಿದ್ದೇವೆ.
ಕಾನೂನು ವ್ಯಾಪ್ತಿಯಲ್ಲಿ ಏನೇನು ಹೋರಾಟಗಳನ್ನು ಮಾಡಬೇಕು ಅದಕ್ಕೆಲ್ಲವನ್ನು ಮಧ್ಯಪ್ರವೇಶಿಸಿ ಅವರ ಕುಟುಂಬ ಯಾವಾಗ ನಮ್ಮ ಗಮನಕ್ಕೆ ಈ ವಿಷಯ ತಂತು ಆಗ ಮಧ್ಯಪ್ರವೇಶಿಸಿ ಅವರಿಗೆ ಕಾನೂನು ಹೋರಾಟಕ್ಕೆ ಎಲ್ಲ ರೀತಿಯ ಸಹಕಾರ ಮಾಡಿದ್ದೇವೆ. ಆದರೆ ಒಂದು ಜವಾಬ್ದಾರಿಯುತ ನಾಗರಿಕ ಪಕ್ಷವಾಗಿ ಇದನ್ನು ಮಿಸ್ಯೂಸ್ ಮಾಡಿಕೊಳ್ಳಿಲ್ಲ, ಪ್ರಚಾರಕ್ಕಾಗಿ ಅಥವಾ ರಾಜಕೀಯವಾಗಿ ಇದನ್ನು ಬಳಸ್ಕೊಳ್ಳಿಲ್ಲ.
ರಾಜಕೀಯವಾಗಿ ಬಳಸ್ಕೊಳ್ಳ.
ಸಮಾಜ ಕ್ಷೋಭೆಗೆ ಒಳಗಾಗುತ್ತೆ, ಅಶಾಂತಿ ಮೂಡುತ್ತೆ, ಇಂಥದ್ದು ಆಗಬಾರ್ದು, ಅವರಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಲಿಕ್ಕಾಗಿ ಕಾನೂನು ಪರಿಧಿಯಲ್ಲಿ ಯಾವ್ಯಾವ ರೀತಿಯ ಸಹಾಯ ಅವರಿಗೆ ದೊರಕಿಸ್ಕೊಡ್ಬೇಕು ಅದೆಲ್ಲವನ್ನು ಕೂಡ ಪಕ್ಷ ಮಾಡಿದೆ. ಇದೇ ಹೊತ್ತಿನಲ್ಲಿ ನೇಹಾ ಪ್ರಕರಣದಲ್ಲಿ BJP ಇದನ್ನು ಖಂಡಿಸುತ್ತದೆ. ಕಾಂಗ್ರೆಸ್ ನಾಯಕರುಗಳು, ನಾವು ಕೂಡ ಅದನ್ನು ಖಂಡಿಸ್ತೇವೆ. ಕಾಂಗ್ರೆಸ್ ನಾಯಕರುಗಳು ಸ್ವಾಂತನ ಹೇಳ್ತಾರೆ, ಮುಗಿಬಿದ್ದು ಸ್ವಾಂತನ ಹೇಳ್ತಾರೆ. ಆದರೆ ಅದೇ ಹೊತ್ತಿನಲ್ಲಿ ಈ ರುಕ್ಸಾನ ಪ್ರಕರಣವೂ ಕೂಡ ಹೊರಬರ್ತದೆ. ಕಾಳಜಿಯುಳ್ಳ ನಾಗರಿಕರು ಇದನ್ನು ಸಮಾಜದ ಮುಂದೆ ತಂದಿಡ್ತಾರೆ, ಇಂಥದ್ದೊಂದು ಘಟನೆ ಮೈಸೂರಿನ ಹೆಣ್ಮಗಳ ಜೊತೆ ಆಗಿದೆ ಅಂತ ಹೇಳಿ. ಅದೇ ರುಕ್ಸಾನಾಳಿಗಾಗಿ ಈ BJPಗರು ಅವರ ಮನಮಿಳಿಯುವುದಿಲ್ಲ. ಅಷ್ಟೊಂದು ಬರ್ಬರ ಹೀನ ಲೈಂಗಿಕ ದೌರ್ಜನ್ಯದ ಜೊತೆಗೆ ಬರ್ಬರವಾಗಿ ಕೊಲೆ ಮಾಡಿದ್ದಂಥದ್ದು, ಇದನ್ನು ಅವರು ಖಂಡಿಸೋದಿಲ್ಲ. ಯಾವುದೇ ಕಾಂಗ್ರೆಸ್ ನಾಯಕರು ಸ್ವಾಂತನ ಕೂಡ ಹೇಳೋದಿಲ್ಲ. ಘಟನೆ ಮುಂದೆ ಬರ್ತದೆ, ಆದರೆ ಯಾರೂ ಕೂಡ ಅವರು ಖಂಡಿಸೋದಿಲ್ಲ. BJPಯವರು ಇವರು ಸ್ವಾಂತನ ಹೇಳಲಿಕ್ಕೆ ಹೋಗೋದಿಲ್ಲ. ಇದು ಒಂದು ರೀತಿಯ ಇಬ್ಬಗೆ ನೀತಿ. ಇಂಥ ಒಂದು ನೀತಿಯನ್ನು ಕೂಡ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಖಂಡಿಸ್ತದೆ. ಜವಾಬ್ದಾರಿಯುತ ರಾಜಕೀಯ ಪಕ್ಷಗಳು ಎಲ್ಲರನ್ನೂ ಸರಿಸಮಾನವಾಗಿ ನೋಡಬೇಕು. ಈ ರೀತಿ ನೀವು ನಿಮ್ಮ ವೋಟ್ ಬ್ಯಾಂಕಿಗೆ ಅನುಕೂಲಕರವಾದ ನೀತಿಗಳನ್ನು ಪಾಲಿಸೋದು ಮುಂದೆ ಸಮಾಜಕ್ಕೆ ಒಂದು ತಪ್ಪು ಸಂದೇಶ ನೀಡ್ತದೆ. ಇದೇ ಪರಿಪಾಠ ಆಗ್ಬೋದು, ಈ ರೀತಿ ಆಗೋದು ಬೇಡ ಅಂತ ಕೂಡ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ. ಇಂಥವರ ತಪ್ಪು ನೀತಿಗಳನ್ನು ಖಡಾಖಂಡಿತವಾಗಿ ಖಂಡಿಸುತ್ತಾ.
ಇದು wrightnews.